ಡೆಡ್ ಲೈನ್ ಅನ್ನೋ ಈ ಪದಕ್ಕೆ ಎಲ್ಲಿ ಜಿ ಬಿ ಅವರು ಅನುಮಾನ, ಒಂದು ಕಡೆ ಅವಮಾನ ಎರಡೂ ಕೂಡ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಡೆಡ್ ಲೈನ್ ಕೊಡ್ತಾ ಇದ್ದಾರೆ, ಸಿ ಎಂ ಕೊಡ್ತಾ ಇದ್ದಾರೆ, ಡಿ ಸಿ ಎಂ ಕೊಡ್ತಾ ಇದ್ದಾರೆ, ಇಬ್ಬರೂ ಕೂಡ ಕೊಡ್ತಾ ಇರುವಂತದ್ದು ಡೆಡ್ ಲೈನು. ರಸ್ತೆ ಗುಂಡಿ ಮುಚ್ಚಿ ಸ್ವಾಮಿ ಅಂತ ಡೆಡ್ ಲೈನ್ ಕೊಡ್ತಾರೆ. ಅವರು ನಾಮಕೆ ವಾಸ್ತೆ ಅಂತಾರಲ್ಲ, ಸೀರಿಯಸ್ ತಗೋಬೇಕಾ ಬೇಡವೋ? ಅವ್ರು ಹೇಳ್ತಾರ್ರಿ, ಹೇಳೋದಷ್ಟು ಸಹಜ ಆಗುತ್ತಾ? ಕಾರ್ಮಿಕರನ್ನ ತರಬೇಕು, ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅಂದ್ರೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಡೆಡ್ ಲೈನ್ ಪದಕ್ಕೆ ಅವಮಾನ ಮಾಡ್ತಿರುವಂತ ಜಿ ಬಿ. ರಸ್ತೆ ಗುಂಡಿ ಮುಚ್ಚಲು D C M D K Shivakumar ಅವರು, ಸಿಎಂ ಸಿದ್ದರಾಮಯ್ಯ ಅವರು ಡೆಡ್ ಲೈನ್ ಕೊಟ್ಬಿಟ್ರು. ಆದರೆ ಸಿಎಂ ಡಿ ಸಿಎಂ ಮಾತಿಗೆ ಬೆಲೆನೇ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಏನೂ ಕೂಡ ಇಲ್ವಾ? ರಾಜ್ಯದ ಮುಖ್ಯಮಂತ್ರಿ ಡೆಡ್ ಲೈನ್ ಕೊಟ್ರು, D C M D K Shivakumar ಅವರು ಕೊಟ್ಟರು ಕೂಡ ಬೆಲೆನೇ ಇಲ್ವಾ? ಹಾಗಾದ್ರೆ ನವೆಂಬರ್ ಮೂರಕ್ಕೆ ಡೆಡ್ ಲೈನ್ ನೀಡಿದಂತ ಜಿ ಬಿ ಮುಖ್ಯ ಆಯುಕ್ತರು ನವೆಂಬರ್ ಮೂರಕ್ಕೆ ನೀಡಿದಂತ ಡೆಡ್ ಲೈನ್ ಮತ್ತೆ ಪೋಸ್ಟ್, ಒಂದ್ ಕಡೆ ಪೋಸ್ಟು ಒಂದು ರೀತಿಯಾಗಿ ನಾವು ಮಾಡ್ತೀವೋ ಬಿಡ್ತೀವೋ ಅಥವಾ ಬೇಡ ಮಾಡೋಣ ಹಂಗೋ ಹಿಂಗೆ ನೋಡಿ. ಆಯುಕ್ತರು ಮತ್ತು ಅಧಿಕಾರಿಗಳ ಸಭೆಯಲ್ಲಿ ಹೊಸ ಡೆಡ್ ಲೈನ್ ಏನಪ್ಪಾ ಅಂತಂದ್ರೆ ನವೆಂಬರ್ ಹತ್ತಕ್ಕೆ ಹೊಸ ಡೆಡ್ ಲೈನ್ ನೀಡಿದಂತ ಜಿ ಬಿ ಎ ಮುಖ್ಯ ಆಯುಕ್ತರು ಮಹೇಶ್ವರ ರಾವ್ ಅವರು ಒಂದೊಂದು ಕಡೆ ಹತ್ತನೇ ತಾರೀಕು ಮಾಡಿಬಿಡ್ತೀವಿ, ಒಂದು ಕಡೆ ಮೂವತ್ತೊಂದಕ್ಕೆ ಕೊಟ್ಟರು ಆಯ್ತ್ರಿ, ಹತ್ತು ದಿನ ಎಕ್ಸ್ಟ್ರಾ ತೊಂದ್ರೆ. ಇವಾಗ ಪ್ರಮುಖವಾಗಿ ಮೂರ್ನಾಲ್ಕು ದಿನ ಆಯಿತು ಆಯ್ತು, ಇನ್ನೇನು ಮುಗದೆ ಹೋಗಿತ್ತಪ್ಪ. ಈ ರಸ್ತೆ ಗುಂಡಿಗಳು ಹೇಳಿದಾರಲ್ಲ, ಎಲ್ಲೆಲ್ಲಿಗೆ ರಸ್ತೆ ಗುಂಡಿಗಳಿದ್ದಾವೆ ಬೆಂಗಳೂರಿನಲ್ಲಿ, ಅದೆಲ್ಲವೂ ಕೂಡ ಮುಚ್ಚಿಬಿಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಯಾವುದು ಕೂಡ ಮುಚ್ಚಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಸಮಯ ಬೇಕಾಗಿದೆ, ಇನ್ನೂ ಕೂಡ ಸಮಯ ಅವಕಾಶ ಬೇಕು. ಬರೀ ಹೇಳೋದಾಯ್ತ್ರಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಡೆಡ್ ಲೈನ್ ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ D C M D K Shivakumar ಅವರು ಹೇಳ್ತಾ ಇರುವಂಥ ಡೆಡ್ ಲೈನ್ಗೂ ಕೂಡ ಜಿ ಬಿ ಐಯಲ್ಲಿ ಏ ಅವ್ರೇನು ಹೇಳ್ತಾರೆ ಬಿಡ್ರಿ, ನಮಗೇನು ಸಂಬಂಧ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರಾ ಅಂತ ನೋಡಿ. ಅಧಿಕಾರಿಗಳು ಒಂದ್ ಕಡೆ ಸಭೆ ಮಾಡ್ತಾರೆ. ಈ ಹೊಸ ಡೆಡ್ ಲೈನ್ ಏನಪ್ಪಾ ಅಂತಂದ್ರೆ ನವೆಂಬರ್ ಹತ್ತನೇ ತಾರೀಕಿಗೆ ಹೊಸ ಡೆಡ್ ಲೈನ್ ನೀಡಿದಂಥ ಜಿ ಬಿ ಐ ಮುಖ್ಯ ಆಯುಕ್ತರಾಗಿರುವಂಥ ಮಹೇಶ್ವರ ರಾವ್ ಅವರು ಮುಖ್ಯ ರಸ್ತೆ, ಉಪ ಮುಖ್ಯ ರಸ್ತೆ ಹಾಗೂ ವಾರ್ಡ್ ರಸ್ತೆ ಗುಂಡಿ ಎಲ್ಲವೂ ಕೂಡ ಮುಚ್ಚಲು ಒಂದ್ ಕಡೆ ಸೂಚನೆ ಕೊಟ್ಬಿಟ್ಟಿದ್ದಾರೆ. ಪ್ರಮುಖವಾಗಿ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬರ್ತಿದ್ದ ಹಾಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋದಿಲ್ಲ, ಏನೂ ಕೂಡ ನೋಡ್ಕೋದಿಲ್ಲ, ರಸ್ತೆ ಗುಂಡಿಗಳು ಎಷ್ಟಿದಾವೋ ಅವೆಲ್ಲವೂ ಕೂಡ ಮುಚ್ತೀವಿ ಅಂತ ಹೇಳಿದ್ರು. ಬೇರೆ ಬೇರೆ ರಾಜ್ಯದವರು, ಬೇರೆ ದೇಶದವರು, ಉದ್ಯಮಿಗಳು ಎಲ್ಲರೂ ಕೂಡ ಟ್ವೀಟ್ ಮಾಡಂಗಾದಂಥ ಪರಿಸ್ಥಿತಿ ಆಗೋಗ್ಬಿಡ್ತು. ಬೆಂಗಳೂರಿನ ಪರಿಸ್ಥಿತಿ ಹೆಂಗಿದೆ ನೋಡಿ ಸ್ವಾಮಿ, ಹೆಂಗಾಗೋಗ್ತಾ ಇದೆ. ದಿನ ಬೆಳಗಾದ್ರೆ ರಸ್ತೆ ಗುಂಡಿಯಲ್ಲಿ ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ. ರಸ್ತೆ ಗುಂಡಿಯಲ್ಲಿ ನೋಡಿ, ರಸ್ತೆಯಲ್ಲಿ ಗುಂಡಿ ಇದೆಯೋ ಗುಂಡಿಯಲ್ಲಿ ರಸ್ತೆ ಇದೆಯೋ ಗೊತ್ತಾಗೋದಿಲ್ಲ. ದಿನ ಬೆಳಗಾದ್ರೆ ವಾಹನ ಸವಾರರ ಪರದಾಟ. ಒಂದು ಕಡೆ ಈ ಗುಂಡಿಗಳನ್ನ ಮಿಸ್ ಮಾಡಕ್ ಹೋಗ್ಬಿಡ್ತೀವಿ, ಪಕ್ಕದಲ್ಲಿ ಬರ್ತಾ ಇರುವಂತ ಬಸ್ಗಳಲ್ಲಿ ಅಥವಾ ಲಾರಿಗೋ ಗುದ್ದಿ ಮತ್ತೆ ಸಾವನ್ನಪ್ಪೋದು. ಆ ಸಾವಿಗೆ ಯಾರು ಹೊಣೆಗಾರರು ಅಂತ ನಾವು ಕೇಳೋದು. ನಾವೇನ್ ಮಾಡೋಣ, ರಸ್ತೆಗಳನ್ನ ಸರಿ ಮಾಡಬೇಕು ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ, ಆದ್ರೆ ಸಮಯ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಬರೀ ಮಾತುಗಳಾಗೋಗ್ಬಿಡ್ತು, ಬರೀ ಸಭೆಗಳ ಮೇಲೆ ಸಭೆ ಮಾಡ್ತಾರೆ, ಹಂಗ ಮಾಡಬೇಕು ಹಿಂಗ ಮಾಡಬೇಕು. ಜಿ ಬಿ ಆದ ನಂತರ ಏನ್ ಕೆಲಸ ಆಗಿದೆ ರೀ? ಹಾಗಾದ್ರೆ ಬೆಂಗಳೂರಿನಲ್ಲಿ ಏನ್ ಕೆಲಸ ಆಗಿದೆ? ಇಷ್ಟೆಲ್ಲ ಕೆಲಸಗಳಾಗಿದೆ, ಹಂಗ್ ಕೆಲಸ ಆಗಿದೆ, ಹಿಂಗ್ ಕೆಲಸ ಆಗಿದೆ. ಐದು ನಗರ ಪಾಲಿಕೆಗಳನ್ನ ಒಂದ್ ಕಡೆ ಮಾಡಿಬಿಟ್ರಪ್ಪ. ಏನ್ ಕೆಲಸಗಳಾಗಿದ್ದಾವೆ? ಏನು ಕೂಡ ಇಲ್ಲ, ಬರೀ ಮಾತು, ಬರೀ ಮಾತು. ಯಾವುದೇ ಸರ್ಕಾರ ಬಂದರೂ ಕೂಡ ಅಭಿವೃದ್ಧಿ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಡೆಡ್ ಲೈನ್ ಕೊಡ್ತಾರೆ, ಯಾಕೆ ಅಂತಂದ್ರೆ ಮಾಧ್ಯಮಗಳಲ್ಲಿ ಮಾತ್ರ ಬರೋದಕ್ಕೆ ಅಷ್ಟೇ. ಡೆಡ್ ಲೈನ್ ಕೊಟ್ಟರು ಆ ಡೆಡ್ ಲೈನ್ಗೆ ಸರಿಯಾದ ರೀತಿಯಾಗಿ ಸ್ಪಂದಿಸಲ್ಲ. ಈ ಕೊಟ್ಟಿರುವಂಥ ಡೆಡ್ ಲೈನ್ನಲ್ಲೇ ಒಂದಿಷ್ಟು ನಾವು ಕೆಲಸ ಮಾಡಬೇಕು ಅಂತ ಕೇಳಂಗಿಲ್ಲ, ಬಿಡಂಗಿಲ್ಲ. ಅವರು ಅವ್ರ ಪಾಡಿಗೆ ಅವರು ಡೆಡ್ ಲೈನ್ ಕೊಡ್ತಿರ್ತಾರೆ, ನಮ್ಮ ಪಾಡಿಗೆ ನಾವು ಇದು ನಾವು ಕೆಲಸ ಮಾಡೋಣ, ಅವರು ನಮ್ಮ ಕಷ್ಟ ಏನು ಗೊತ್ತಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಇಂಥ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ ನೋಡಿ. ನವೆಂಬರ್ ಹತ್ತಕ್ಕಾದ್ರೂ ಕೂಡ ಮುಸ್ತಾರೋ ಅಥವಾ ಇಲ್ವೋ ಕಾದು ನೋಡಬೇಕಾಗಿದೆ.